ನಮಸ್ಕಾರ, ವಶಿಷ್ಠ ಕ್ರಾಂತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಬೆಳಗಾವಿ ಜಿಲ್ಲೆ ಬೈಲಹೊಂಗಲ್ ತಾಲೂಕಿನ ಹಣಬರಟ್ಟಿ ಗ್ರಾಮ ಪಂಚಾಯತಿಯ ನರೇಗಾ ಯೋಜನೆಯ ಕರ್ಮಕಾಂಡ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಪ್ರೌಢಶಾಲೆಯ ಆಟದ ಮೈದಾನ, ಲೆವೆಲಿಂಗ್, ರನ್ನಿಂಗ್ ಟ್ರ್ಯಾಕ್, ಪ್ರೌಢಶಾಲೆಯ ಕಾಲುದಾರಿಗೆ ಪೇವರ್ಸ್ ಹಾಕುವ ಕಾಮಗಾರಿಗಳು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮುಕ್ತಾಯಗೊಂಡರು ಅದೇ ಕಾಮಗಾರಿಗಳ ಮೇಲೆ ಬಿಲ್ಲು ತೆಗೆಯುತ್ತಿದ್ದಾರೆ. ಸನ್ ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ಜೂನ್ ತಿಂಗಳಲ್ಲಿ ಕಾಮಗಾರಿಯ ಮೇಲೆ ಮುಂಜಾನೆ ಹೋಗಿ ಸಾಯಂಕಾಲಕ್ಕೆ ಫೋಟೋ ಅಪ್ಲೋಡ್ ಮಾಡುವುದು ಮಾತ್ರ ಕಾಣುತ್ತದೆ. ಫೋಟೋದಲ್ಲಿ ಮಾತ್ರ ಜನಗಳು, ಕೆಲಸ ಮಾತ್ರ ಇಲ್ಲ. ಬೈಲಹೊಂಗಲ್ ಸಹಾಯಕ ನಿರ್ದೇಶಕ ನರೇಗಾ ಅಧಿಕಾರಿಗಳು ವಿಜಯ್ ಪಾಟೀಲ್, ಇಂಜಿನಿಯರ್ ಪಿಡಿಒರವರಿಗೆ ಫೋನ್ ಮುಖಾಂತರ ಕರೆ ಮಾಡಿ ಕೇಳಿದರೆ ಕಾಮಗಾರಿ ಚಾಲು ಇದೆ ಎಂದು ಹೇಳುತ್ತಾರೆ.
ಕೇಳ್ಬೋದು, ಹೊರನು ಕೇಳ್ಬೋದು, ಬಂದು ನಾವು ವೆರಿಫೈ ಮಾಡ್ಬೋದು. ಇದು ಸಂವಿಧಾನ ಕೊಟ್ಟಂತ ನಮ್ಗೆ ಹಕ್ಕು. ಅವ್ರದ್ದು ಏನಾದರೂ ನಾವೇನಾದರೂ ಬೈಬಲ್ ಹೋಗಿ ಡೈರೆಕ್ಟ್ ಹೋಗಿ ಎಫ್ I R ಮಾಡಲಿ. ನಮಗೆ ಇವ್ರು ನಮ್ಮ ಎಂ ಡಿ ಏನಾದರೂ ಫೋನ್ ಮಾಡಿ ಆ ಥರ ಮಾತಾಡೋದು ಸರಿಯಲ್ಲ.
ಹನ್ನೆರಡು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಸ್ಥಳ ಪರಿಶೀಲನೆ ಮಾಡಿದಾಗ ಯಾವ
ಬರ್ರಿ ಮಾಡಿ.
ಇಲ್ಲ, ಕ್ರಮ ಆಗ್ಬೇಕ್ರಿ ಇವ್ರ ಮೇಲೆ.
ಕಾಮಗಾರಿಗಳು ಇಲ್ಲ, ಅಲ್ಲಿ ಮಟೀರಿಯಲ್ ಹಾಗೂ ಕೆಲಸ ಮಾಡುವ ಕಾರ್ಮಿಕರು ಸಹ ಇರುವುದಿಲ್ಲ.
ಏನಲ್ಲ, ಅವ್ರ ಯಾರ ಮೇಲೆ ಆಕ್ಷನ್ ಆಗ್ಬೇಕು, ಅವ್ರ ತೆಗಿಬೇಕ್ರಿ ಅವ್ರು ಹೇಳ್ಬೇಕಂದ್ರೆ ಡ್ಯೂಟಿಂದ್ರ. ಹಾ.
ಅಲ್ಲ, ಈಗ ನಾ
ಮುಕ್ತಾಯಗೊಂಡ ಕಾಮಗಾರಿಗಳ ಮೇಲೆ
ನನ್ನ
ಇಲ್ಲ ಇಲ್ಲ ಇಲ್ಲ, ಅಂದ್ರೆ ಈ ತರ
ನಕಲಿ ಎಂಎಂಎಸ್ ಫೋಟೋ ತೆಗೆದು ಅಪ್ಲೋಡ್ ಮಾಡುವುದು ಕಂಡು
ಈಗ ನೀ ಹೇಳೋದು
ಇಲ್ಲ ಇಲ್ಲ, ತಮ್ಮ ಗಮನಕ್ಕೆ ನಾ ತಗೊಂಡ್ಬರತ್ತೀನಿ.
ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಎನ್ಎಂಆರ್ ಮುಗಿದಿರುವ ಕಾಮಗಾರಿಗಳ ಮೇಲೆ ಹೇಗೆ ಬಿಲ್ ತೆಗೆಯುತ್ತಾರೆ, ಆ ದೇವರೇ ಬಲ್ಲ.
ಓಕೆ. ಯಾರು ಅಲ್ಲ ಯಾರು ಅಲ್ಲ, ಊರು ಗ್ರಾಮಸ್ಥರಲ್ಲ ಸರ್ ಅವರು.
ಇಲ್ಲ ಅಂದ್ರೆ ಈ ಕಾಮಗಾರಿಗಳ ಮೇಲೆ ಅಡ್ವಾನ್ಸ್ ತೆಗೆದಿರುತ್ತಾರೆ, ಮೇಲ್ನೋಟಕ್ಕೆ ಕಾಣಬರುತ್ತದೆ.
ಅಲ್ಲ, ನೀವು ಒಬ್ರು ಪೀಡ ಅಧಿಕಾರಿಯಾಗಿ ಎದಕ್ಕೆ ಕರ್ದೈತಿ? ಏನಾನ ಇದು ಮೀಟಿಂಗ್ ಅಡ್ಡ ಚರ್ಚೆ ಆಗ್ಬೇಕು ಬಿಟ್ಟು ಕೇಸ್ ಬೇರೆ ಏನಾರು ನಾವು ಚರ್ಚೆ ಮಾಡಕ್ ಬರ್ತದಿಲ್ರಿ.
ಗ್ರಾಮ ಪಂಚಾಯಿತಿ ಕಾಮಗಾರಿಗಳ ಸ್ಥಳ ಪರಿಶೀಲನೆ ಮಾಡುವುದಿಲ್ಲ ಕಾಣುತ್ತದೆ.
ಈಗ ನಾ ಕೇಳಿ ವರ್ಕ್ ಬಗ್ಗೆ ಅಷ್ಟೇ ನಾವು ಮಾತಾಡ್ಬೇಕಾಕತಿ, ಈಗ ಪಂಚಾಯತ್ ಬಗ್ಗೆ ಅಷ್ಟೇ ಮಾತಾಡ್ಬೇಕು.
ಬೈಲಹೊಂಗಲ್ ಸಹಾಯಕ ನಿರ್ದೇಶಕ ನರೇಗಾ ವಿಜಯ್ ಪಾಟೀಲ್ ರವರು, ಪಿಡಿಒ ಹನಬರಟ್ಟಿ ಅವಿನಾಶ್
ಬೇರೆ ಏನೋ ವರ್ಕ್ ತಂದ್ ಕೇಸ್ ಏನಾರು ಕೇಳಕ್ ಬರ್ತಿಲ್ರಿ.
ಏನ್
ಇವರಿಗೆ ಸಾಥ್ ನೀಡತಕ್ಕಂತ
ಹೌದು.
ಹಾ, ಮತ್ತೆ ಏ ನನಗ ಕೇಳ್ತಾರೆ, ಏ ನೀ ಎಲ್ಲಿಂದ ಹಾಕ, ನೀ ಯಾವ ಊರಾಗ ಎಲ್ಲಿ ಊರಿಗೆ ಬಾ, ಹಂಗ್ ಮಾಡ್ತೀನಿ.
ಇಂಜಿನಿಯರ್ ವಿಜಯ್ ಪಾಟೀಲ್ ಇವರೆಲ್ಲರೂ ಸೇರಿ ಹಣಬರಟ್ಟಿ ಗ್ರಾಮ ಪಂಚಾಯತಿಯ ನರೇಗಾ ಹಣವನ್ನು ಕೊಳ್ಳೆ ಹೊಡೆಯುತ್ತಿದ್ದಾರೆ ಎಂಬುದು ಸಾರ್ವಜನಿಕರಲ್ಲಿ ಪ್ರಶಂಸೆ ಮೂಡಿದೆ.
ಕರ್ಸ್ರಿ, ಯಾರನ್ನ ಕರ್ಸ್ರಿ, ನೋಡು, ನಾನು ವಿಚಾರ ಮಾಡ್ತೀನಿ ಕರ್ರಿ.
ರಾಹುಲ್ ಸಿಂಧೆ, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಇವರ ಮೇಲೆ ಯಾವ ಕ್ರಮ ತೆಗೆದುಕೊಳ್ಳುತ್ತಾರೆ
ಅವ್ ಮತ್ತೆ ನೀವು ನೀವು ನನ್ನ ಲೇಟ್ ಹಾಕಿರಲ್ಲ, ಮತ್ತೆ ಪಂಚಾಯತ್ ಅವ್ರನ್ನ ಎಲ್ಲವನ್ನ ಹಾಕಿರಿ, ಅವ್ರ ಹೆಸರು ಹಾಕಿರಿ.
ನಾನು ಅದಕ್ಕೆ ನಿಮ್ಗೆ ಯಾಕೆ ಹೇಳಿದ್ನಿ ಅಂದ್ರೆ, ನಾವು ಪ್ರಶ್ನೆ ಮಾಡಿರೋದು ಪಿ ಡಿ ಒ, ಹೌದಾ?
ಕಾದು ನೋಡಬೇಕು. ಇದೇ ಒಂದು ವಿಷಯವಾಗಿ ಎರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಂಬಡ್ಸ್ಮನ್ ಕಚೇರಿ ಬೆಳಗಾವಿಗೆ ದೂರು ನೀಡಿದರು ಇದರ ಬಗ್ಗೆ ಯಾವುದೇ ತನಿಖೆ ನಡೆಸಿರುವುದಿಲ್ಲ.
ಇಂಜಿನಿಯರ್ ಪಿ ಅದಕ್ಕೆ ಅವ್ರು ಕೊಟ್ಟು ಉತ್ತರ ಕೊಡ್ಬೇಕು. ಅದೊಂದು ಕಾಗದ ಇದ್ರೆ ಅವ್ರು ಇದು ಮಾಡ್ರು. ನಾನಂತೂ ರಿಪೋರ್ಟ್ ರೆಡಿ ಮಾಡ್ತೇನೆ ರೀ.
ಬೈಲಹೊಂಗಲ್ ಸಹಾಯಕ ನಿರ್ದೇಶಕರು ಹಾಗೂ ಪಿಡಿಒ ಇವರು ಈ
ನನಗಂತೂ ಯಾವ್ದೋ ಲೆಟರ್ ಬಂದಿರೋದಿಲ್ಲ.
ನಿನಗೆ ಅವಕಾಶ ಕೊಡ್ಬೋದು.
ಒಂದು ಕಾಮಗಾರಿಗಳಿಗೆ ಮುನ್ನುಗ್ಗಿ ಮಾಡತಕ್ಕಂತಹ ದೃಶ್ಯ ಕಾಣ್ತಾ ಇದೆ.
ನನಗೆ ಅವಕಾಶನೇ ಬೇಡ. ಅದ್ರ ಬಗ್ಗೆ ಏನು ತನಿಖೆ ಮಾಡ್ಬೇಕು, ಇವ್ರ ಮೇಲೆ ಏನು ಅಲಿಗೇಷನ್ ಹಾಕೋಕೆ ನನ್ಗೆ ಗೊತ್ತೈತ್ರಿ. ಎಲ್ಲಿ ಇರ್ಬೇಕ್ರಿ, ಅದ್ರ ಬಗ್ಗೆ ಏನು ತನಿಖೆ ಮಾಡಿಸ್ಬೇಕ್ರಿ, ಎಲ್ಲಿ ಏನು ಮಾಡ್ಬೇಕು ನನ್ಗೆ ಗೊತ್ತೈತ್ರಿ.
ತಕ್ಷಣ ಈ ವರದಿಯನ್ನು ವೀಕ್ಷಣೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕಾನೂನಿನ ಕ್ರಮ ಜರುಗಿಸಬೇಕು.
ಅದ್ರ ಬಗ್ಗೆ ನನಗೇನು ವಿಚಾರ ಇಲ್ಲ. ಸುಮ್ಮನೆ ಬಂದ ಕೇಸ್ ನನಗೆ ಇಲ್ಲ ವರ್ಕ್ ಐತಿ ಎಲ್ಲ ಪರಿಶೀಲನೆ.
ಇಲ್ಲವಾದರೆ ಅವರಿಗೆ ಅಮಾನತು ಮಾಡಬೇಕೆಂದು ಕೋರ ಸಾರ್ವಜನಿಕರ ಒಂದು ಆಕ್ರೋಶ.
ಸರ್, ಇನ್ನೊಂದು ಒಂದ್ಸಲ ವಿಸಿಟ್ ಬಂದ್ರು ತನಿಖಾ ವರದಿ ಕೊಟ್ಟಿದ್ದಾರೆ ಸರ್, ಅಲ್ವಾ?
ವರದಿ ವಿನಾಯಕ್ ಚೌಗ್ಲಾ.
ಈಗ ಒಬ್ರು ಯಾರೋ ಒಬ್ರು ಏನೋ ಮಾಡಿ ಅವ್ರಿಗೆ ಆ, ಕಾರಣ ಕೇಳಿ ನೋಟಿಸ್ ಕೊಡ್ತಾರೆ ಅಲ್ವಾ?
ಹ್ಮ್
ಇಷ್ಟೊಂದು ದೊಡ್ಡ ನಾವು ಪ್ರಕರಣ ಅಲಿಗೇಷನ್ ಮಾಡಿದಾಗ ಒಂದೇ ಪತ್ರ ನಮ್ಗೆ ಕಳಿಸಿ ಅದನ್ನ ಇತ್ಯರ್ಥ ಮಾಡಕ್ಕಂತೂ ಆಗೋದಿಲ್ಲ.
ಹ್ಮ್ ಎಷ್ಟು ಬಂದು ನೋಟಿಸ್? ನೋಟಿಸ್ ಎಷ್ಟು ಬಂದು?
ಇದು ಒಂದೇ ಬಂದೈತ್ರಿ ಇವತ್ತು ಹೇಳ್ಬೇಕಂದ್ರೆ.
ಮೂರು ನೋಟಿಸ್ ಇದೆ, ಮೂರು ನೋಟಿಸ್ ಬಂದು ನಿಮ್ಗೆ ಕಳ್ಸಿ.
ಬಟ್ ಅದೇನೋ ಕಾಮಗಾರಿ ಸ್ಥಳ ಪರಿಶೀಲನೆ ಅಂತೂ ಬಂದಿಲ್ರಿ.
ಏನ್ರ ಇರ್ವಲ್ದಕ್ಕ ನೀ ಕೊಟ್ಟ ನೀ ಅಲಿಗೇಷನ್ ಏನ್ ಮಾಡಿದೆಲ್ಲ ಸಂಬಂಧಪಟ್ಟಂತ ಒಂದು
ಹ್ಮ್ ವರ್ಕ್ ಮಾಡ ಅಂದ್ರೆ ನಾವು ವಿಚಾರ ಮಾಡ ಅಂದ್ರೆ ಹೋದಾಗ್ರೆ, ಏ ನನಗಿಂತ ನನ್ನ ಪಿ ಡಿ ಕೇಳು ಅಂದ್ರೆ ಮತ್ತೆ ನಿಮ್ಮನ್ನ ಕೇಳ್ಬೇಕು, ಅವನ್ನ ಕೇಳ್ಬೇಕು, ಅದಕ್ಕೆ ಗೊತ್ತ್ರಿ.
ನನ್ ಕೇಳು, ನಾನು ಕೇಳಿ ಬೇಕಾದ್ರೆ ಏನ್ ಮಾಹಿತಿ ಐತೆ ನಾವು ಕೊಡ್ತೀವಿ ನಾವು ಅಂತ.
ಅದಕ್ಕೆ ಮತ್ತೆ ಇಂಥವ್ರ ಅದಕ್ಕೆ ಮತ್ತೆ ಈ ರೀತಿ ಮೇಡಿದಾಗ ಮತ್ತೆ ಇವ್ರ ಮೇಲೆ ಏನು ಆಕ್ಷನ್ ಮಾಡ್ತೀವಿ, ಮತ್ತೆ ಏನು ಮಾಡೋರು ಅಂತ ವಿಚಾರ ಮಾಡ್ತಾನೆ. ಅದನ್ನ ಕೇಳ್ತಾನೆ ನಿಮಗೆ ಗೊತ್ತರ.
ರೇಟ್ ಮೇಲೆ ಆಕ್ಷನ್ ಮಾಡಕ ನಮ್ಗೆ ಯಾವ್ದು ಆದೇಶ ಇಲ್ಲ.
ಮತ್ತೆ ನೀವು ಮೇಲ್ ಕೇಳೋದಾರ ಸಿವಿಲ್
ಮೊದಲ
ಮತ್ತೆ ಮತ್ತೆ ನೀವೇ ಕೆಲಸ ಮಾಡ್ತೀರಿ ಮತ್ತೆ.
ಮ್ಯಾಟ್ರ್ ಬರ್ತೈತಪ್ಪ, ಸಿವಿಲ್ ಏನಾದ್ರು ನಿನಗೆ ಅಂದ್ರೆ ಹೋಗಿ ಕಂಪ್ಲೀಟ್ ಮಾಡ್ಬೇಕು.
ಅದು ಕ್ರಿಮಿನಲ್ ಮ್ಯಾಟರ್ ಬರ್ತದ, ಸಿವಿಲ್ ಮ್ಯಾಟರ್ ಅಲ್ಲ. ಅದೇನಿದ್ರು ಕ್ರಿಮಿನಲ್ ಮ್ಯಾಟರ್ ಇರ್ತದೆ, ನೀವು ಪೊಲೀಸ್ ಕಂಪ್ಲೇಂಟ್ ಕೊಡ್ಕೋಬಹುದು.
ಕ್ರಿಮಿನಲ್ ಬರಂಗಿಲ್ಲ ಸರ್. ಇನ್ನೊಂದು ಹೇಳ್ಬೇಕಂದ್ರೆ ಪಂಚಾಯತಿ ವರ್ಕ್ ಹೇಳ್ಬೇಕಂದ್ರೆ ಪಿ ಡಿ ಅಂದ್ರೆ ನಿಮಗೇನು ಬರ್ತೈತ್ರಿ.
ನಿನಗೆ ಅಲ್ಲ, ಹೇಳ್ತೀನಿ ಕೇಳು.
ಕ್ರಿಮಿನಲ್ ಅಂದ್ರೆ ಒಂದ್ ಮಾತಾಡ್ತಾನೆ ನಾವ್ ಒಂದ್ ಇಲ್ಲ, ಸಂವಿಧಾನಕ್ಕೆ ಅಲ್ರಿ.
ಸಾಂವಿಧಾನಿಕವಾಗಿ ನಿನಗೆ ಆಯ್ತು, ಹೇಳ್ತೀನಿ ತೋರಿ, ನಿನಗೆ ಅವಕಾಶ ಅದ.
ಕ್ರಿಮ್ ಒಂದ್ ಮಾತು ಹೇಳ್ತೇನ್ರಿ. ಕ್ರಿಮಿನಲ್ ಅಂದಾಗ ಅವನ ಒಂದ್ ಮತ್ತೆ ಅವನ ನನ್ನ ವೈಯಕ್ತಿಕ ಇದ್ದಾಗ ಬೇಕಾದ್ರೆ ಹೊರಗೆ ಬರ್ಲಿ ಅಂದ್ರೆ ನಿಗ್ಸೋತ್ರ ನಾವು ಹೇಳ್ಬೇಕಂದ್ರ ನಾವು ಕೇಳೋದು ಪಂಚಾಯತಿ ವರ್ಕ್ ಮೇಲೆ ಹೋಗಿರ್ತೀವ್ರಿ.
ಕೆಲಸ ಇರೋದು.
ನೀ ಪಂಚಾಯತಿ ವರ್ಕ್ ಮೇಲೆ ಹೋದಾಗ ಮೇಟ್ ಕೇಳೋಂಗಿಲ್ಲ, ನೀನ್ ನನ್ನ ಕೇಳ್ಬೇಕು.
ಹಾ,
ಇಲ್ರ, ಈ ಪಂಚಾಯತ್ ಇದಾನ,
ಮೇಟ್ ಯಾಕೆ ಕೇಳ್ತೀನಿ?
ಮತ್ತ ಅದಕ್ಕಾರ.
ನಮ್ಗೆ ಕೇಳ್ಬೇಕಲ್ಲ.
ಈ ಪಂಚಾಯತ್ ಇದಾನ ಬೇಕಂದ್ರ
ಹಾ.
ಈಗ ಅವನೇನ್ರ ಎಲ್ಲರ ನಿನ್ ಕಡೆ ಬರೋದ್ ಸೈನ್ ಮಾಡ್ಕೊಡೋ ಅಥಾರಿಟಿ ಐತೆ ಅವ್ನಿಗೆ ಮೇಟಿಗೆ?
ನಮ್ಮ.
ಪಂಚಾಯತಿ ಕೆಲಸ ಸಂಬಂಧಪಟ್ಟಂಗೆ ಏನ ಇಶ್ಯೂಸ್ ಇದ್ದು ಕೂಡ ನಮ್ಮಿಂದ ಎಕ್ಸ್ಪೆಂಡಿಚರ್ ಆತಪ್ಪ, ನೀ ನನ್ನನ್ನೇ ಕೇಳ್ಬೇಕಲ್ಲ. ಪಂಚಾಯತಿ ಕೇಳ್ಬೇಕು, ಅಂಡರ್ಸ್ಟುಡ್, ನನ್ನನ್ನೇ ಕೇಳ್ಬೇಕು ನೀ.
ಮತ್ರಿ
ನೀ ಅವನ ಜೊತೆ ಮಾತಾಡೋ ಪ್ರಮೇಯನ ಬರೋದಿಲ್ಲ ಇಲ್ಲಿ. ಅವನ ಜೊತೆ ಮಾತಾಡ್ತೀನಿ, ನಿನ್ನ ಅವನು ಬಿಟ್ಟದ ವಿಚಾರ.
ಅದಕ್ಕ ಅದಕ್ಕ ನಾ ಈಗ ಅವ್ರ ಬಗ್ಗೆ ರಿಪೋರ್ಟ್ ಮಾಡಿದ್ರ ಅದ್ರ ಬಗ್ಗೆ ನೀವು ತನಿಖೆ ಮಾಡಿ ನನ್ಗೆ ವರದಿ ಕೊಡ್ರಿ.
ಈಗ ಒಬ್ಬ ಮೇಟ್ ಜೊತೆ ಒಂದ್ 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 ಮಾತು ಹೇಳ್ತೀನಿ ಕೇಳ, ಅವ್ನ ಮೇಟ್ ಯಾರ.